ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ನಿಮಗೆ ಕಡಲೆಬೇಳೆ ಪಾಯಸನ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೇನೆ. ಈ ಒಂದು ಮೆಥಡ್ ಅಂತೂ ನಿಮಗೆ ಭಾಳ ಅಂದರೆ ಭಾಳ ಇಷ್ಟ ಆಗುತ್ತೆ. ನೋಡೋಕ್ಕೂ ಭಾಳ ಸಿಂಪಲ್ ಆಗೈತೆ, ರುಚಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗೈತೆ. ನಿಮಗೆ ಪಕ್ಕ ಇಷ್ಟ ಆಗೇ ಆಗುತ್ತೆ. ಇಷ್ಟ ಅನ್ನೋದಕ್ಕಿಂತ ನೀವು ಇದಕ್ಕೆ ಈ ಇದರ ಒಂದು ರುಚಿಗೆ ಅಡಿಕ್ಟ್ ಆಗ್ತೀರಾ ಅಂತ ಹೇಳಿದರೂ ತಪ್ಪಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಆಯಿತಾ. ನಿಮ್ಗೆ ಅನಿಸ್ಬೋದು, ಇದೇನಿದು ಪಾಯಸ, ಈ ಪಾಯಸ ಮಾಡೋಕ್ಕೆ ನೀನು ಎಷ್ಟು ಟ್ಯಾಂಕರ್ ನೀರು ಹಾಕ್ಸಿದ್ದೆ ಅಂತ ಕೇಳ್ಬೋದು. ಹಂಗೆಲ್ಲ ಅಂದ್ಕೊಳ್ಳೋಕೆ ಹೋಗ್ಬೇಡ್ರಿ. ಈ ಪಾಯಸ ಒಂಚೂರು ತೆಳ್ಳಗಿದ್ರೇ ಚೆನ್ನಾಗಿ, ತೀರಾ ಗಟ್ಟಿಗಿರೋದಕ್ಕಿಂತ ಒಂಚೂರು ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ನಿಮಗೆ ಗಟ್ಟಿ ಬೇಕಂತಂದರೆ ಅದಕ್ಕೊಂದು ಟಿಪ್ಸ್ ಕೊಡ್ತೀನಿ. ಬರೀ ದಿನ ಹೆಂಗೆ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಈ ಪಾಯಸ ಮಾಡೋದಕ್ಕೆ ಏನೇನು ತಗೊಂಡಿದ್ದೀನಿ ಅಂತಂದರೆ ನೋಡ್ಕೊಳ್ರಿ, ಒಂದು ಟೀ ಕುಡಿಯೋ ಕಪ್ನೇ ಒಂದು ಕಪ್ಪಷ್ಟು ಕಡಲೆಬೇಳೆ ತಗೊಂಡಿದ್ದೀನಿ. ನಿಮಗೆ ನೋಡಿರ್ತೀರಲ್ಲ ನಮ್ಮನೆ ಟೀ ಕುಡಿಯೋ ಕಪ್ಪು. ಆಮೇಲಿಂದ ಒಂದು ಅರ್ಧ ಚಮಚದಷ್ಟು ಅಕ್ಕಿ ತಗೊಂಡಿದ್ದೀನಿ, ಸೊಸೈಟಿ ಅಕ್ಕಿನ ತಗೊಂಡಿದ್ದೀನಿ. ಒಂದೂವರೆ ಚಮಚದಷ್ಟು ಗಸಗಸೆ, ಆಮೇಲಿಂದ ಏಲಕ್ಕಿ ಪುಡಿ ಒಂಚೂರು, ಇದು ಒಣಶುಂಠಿ ಪುಡಿ, ಇದನ್ನು ಕುಟ್ಟಿ ಪುಡಿ ಮಾಡಿದ್ದೀನಿ ಸಾರ್ನಾಡಿ. ಆಮೇಲಿಂದ ಒಂದು ಮುಕ್ಕಾಲು ಬಟ್ಲಷ್ಟು ಬೆಲ್ಲ ತಗೊಂಡಿದ್ದೀನಿ. ಇದು ಅಷ್ಟು ಹಾಕೋದಿಲ್ಲ, ಇದನ್ನ ಕರಗಿಸಿ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಅಳತೆ ನೋಡಿ ಹಾಕ್ತೀನಿ, ನೀವು ಹಂಗೆ ಮಾಡ್ಕೇಳ್ರಿ. ಆಮೇಲಿಂದ ಇದ್ರ ಜೊತೆಗೆ ನಾನು ಇಲ್ಲಿ ಏನು ಮಾಡಿದಪ್ಪ ಅಂತಂದರೆ ಒಣ ಕೊಬ್ಬರಿ ತುರಿ ತಗೊಂಡಿದ್ದೀನಿ. ನೀವು ಒಂದು ಬಟ್ಲು ಪೂರ್ತಿ ಕೂಡ ತಗೋಬೋದು ಒತ್ತಿ. ನನಗೆ ಇಷ್ಟು ತುರಿ ಅಷ್ಟೊತ್ತಿಗೆಲ್ಲೇ ಸುಸ್ತಾಗಿ ಹೋಗಿತ್ತು, ಅದಕ್ಕೆ ಸ್ವಲ್ಪ ತಗೊಂಡಿದ್ದೀನಿ. ಒಂದ್ಸತಿ ಎಲ್ಲ ಇವನು ನೋಡ್ಕೊಬಿಡ್ರಿ ಏನೇನು ಬೇಕು ಅಂತೇಳಿ. ನೋಡಿ, ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ಶಂಖನಾದ ಕೇಳಿ ಬರ್ತಾ ಇದೆ. ದೇವರೇ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಇಲ್ಲಿ ಅಕ್ಕಿನ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ತೊಳೆದ್ಬಿಟ್ಟು ಒಂದು ಗಂಟೆ ನೆನೆ ಹಾಕ್ತಾಯಿದ್ದೀನಿ. ಅರ್ಧ ಗಂಟೆ ನೆಂದರೂ ಸಾಕು, ತೀರಾ ಒಂದು ಗಂಟೆ ನೆಂದರೆ ಏನು ಇದಾಗೋದಿಲ್ಲ. ಆಮೇಲೆ ಇಲ್ಲಿ ಕಡಲೆಬೇಳೆನ ಒಂದು ಕುಕ್ಕರಿಗೆ ಹಾಕ್ಬಿಟ್ಟು ಚೆನ್ನಾಗಿ ತೊಳಿತಾ ಇದ್ದೀನಿ. ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆದು ಇದನ್ನು ಒಂದು ಮೆತ್ತಗೆ ಬೇಯಿಸ್ಕೋಬೇಕು. ಇಲ್ಲಿ ಎಷ್ಟು ನೀರು ಹಾಕಿನಪ್ಪ ಅಂತಂದರೆ ನಾಲ್ಕೂವರೆ ಕಪ್ ನೀರು ತಗೊಂಡಿದ್ದೀನಿ. ಆ ಕಪ್ಪಲ್ಲಿ ಒಂದು ಕಪ್ ಒಂದು ಕಪ್ ಕಡಲೆಬೇಳೆ ತಗೊಂಡಿದ್ದಕ್ಕೆ ನಾಲ್ಕೂವರೆ ಕಪ್ ನೀರು ಹಾಕೊಂಡಿದ್ದೀನಿ. ನೀವು ಬೇಕಾದ್ರೆ ಮೂರುವರೆ ಕಪ್ ನೀರು ಹಾಕೊಂಡು ಕೂಡ ಕೂಗಿಸ್ಕೋಬೋದು. ನಾನಿಲ್ಲಿ ಮಸಿಯೋದೇನು ಅಂತೇಳಿ ಒಂದೇ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಕೂಗಿಸ್ಕೊಳೋದ್ರಿಂದ ಅದರಲ್ಲೇ ಕರಗಿಬಿಡ್ತಾವಲ್ಲ, ಹಂಗಾಗಿ ಮಸಿಯೋ ತಾಪತ್ರೆ ಇರಲ್ಲ ಅಂತೇಳಿ ಹಂಗೆ ಮಾಡ್ಕೊತಾ ಇದ್ದೀನಿ. ಈ ಕುಕ್ಕರು ಸಣ್ಣ ಉರಿ ಉರಿ ತೋರಿಸ್ತೀನಿ ನಿಮಗೆ. ಸಣ್ಣೂರಿನಲ್ಲೇ ನಾಲ್ಕು ವಿಸಲ್ ಹಾಕಿಸ್ಕೋಬೇಕು. ಕೆಲವೊಂದು ಕುಕ್ಕರಲ್ಲಿ ಗಾಢ ಬೇಯ್ತವೆ, ಕೆಲವೊಂದರಲ್ಲಿ ಗಾಢ ಬೇಯಲ್ಲ. ಅದು ನಿಮಗೆ ಗೊತ್ತಿರುತ್ತಲ್ಲ, ಒಂದು ಸಲ ನೋಡಿ ವಿಸಲ್ಗಳು ಹೆಚ್ಚು ಕಡಿಮೆ ಹಾಕಿಸ್ಕೊಳ್ರಿ. ಕೆಲವೊಂದು ಸತಿ ಬೆಂದಿಲ್ಲಪ್ಪ ಅಂತಂದರೆ ಬೇಕಾದ್ರೆ ಇನ್ನೊಂದು ಸತಿ ಕುಕ್ಕರ್ ಮುಚ್ಚಳ ಮುಚ್ಚಿ ಇನ್ನೊಂದು ಒಂದು ಇಲ್ಲ ಎರಡು ವಿಸಲ್ ಹಾಕಿಸ್ಕೊಳ್ರಿ. ಯಾಕಂದರೆ ಒಂದೊಂದು ಕಡಲೆಬೇಳೆ ಗಾಢ ಬೇಯ್ತವೆ, ಬೇಯಲ್ಲ. ಒಂದೊಂದು ಕುಕ್ಕರ್ಗಳು ಕೂಡ ಹಂಗೆ ಇರ್ತವೆ. ಅದಕ್ಕೆ ಈಗ ಅದ್ರ ಅದ್ರ ಪಾಡಿಗೆ ಅದು ಕೂಕೆ. ಮತ್ತು ಇವಾಗ ಏನು ಮಾಡೋಣಪ್ಪ ಅಂದರೆ ಗಸಗಸೆನ ಚೆನ್ನಾಗಿ ಸಣ್ಣೂರಿನಲ್ಲೇ ದಪ್ಪ ತಳ ಇರ್ತಕ್ಕಂಥ ಪಾತ್ರೆ ಇಲ್ಲ ಬಾಣಲೆ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು. ಇಲ್ಲಿ ನೋಡಿ ಅಳತೆ ಚಮಚ ಇದೆ, ನೀನು ತೋರಿಸಿದ್ನಲ್ಲ ಆ ಒಂದು ಚ ಅಳತೆ ಚಮಚ ಅದು ಅದರಲ್ಲಿ ತಗೊಂಡಿದ್ದೀನಿ. ಇವನು ಅಷ್ಟೇ ಚೆನ್ನಾಗಿ ಹುರಿದಿದ್ದಾದಮೇಲೆ ತಣ್ಣಗಾಗಿಬಿಡ್ರಿ. ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ ತಗೊಂಡು ಆ ಮಿಕ್ಸಿ ಜಾರ್ಗೆ ಗಸಗಸೆ ಹಾಕೊಳ್ರಿ, ಆಯಿತಾ. ಇವಾಗ ಇದಕ್ಕೆ ನಾವಿಲ್ಲೇನು ತುರಿದಿಟ್ಕೊಂಡಿದ್ವಿ ಕೊಬ್ಬರಿ ತುರಿ, ಕೊಬ್ಬರಿ ತುರಿನೂ ಕೂಡ ಹಾಕೋತಾ ಇದ್ದೀನಿ.
ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು, ಆಯಿತಾ. ಆಮೇಲಿಂದ ಇದು ಒಣಶುಂಠಿ ಪುಡಿನ ಇದಕ್ಕೆ ಹಾಕೊಳ್ಳಲ್ಲ, ಯಾಕಂದರೆ ಪುಡಿ ಮಾಡಿದ್ದೀನಲ್ಲ, ಆಮೇಲೆ ಪಾಯಸಕ್ಕೆ ಹಾಕ್ಬಿಡ್ತೀನಿ. ಏಲಕ್ಕಿ ಒಂದು ದೊರ್ಗ ಬರ್ಗ ಕುಟ್ಟಿರೋದ್ರಿಂದ ಅದನ್ನು ಅದಕ್ಕೆ ಹಾಕ್ಕೊಂಬಿಟ್ಟೆ. ಆಮೇಲೆ ನೆನೆಸಿಟ್ಟಿರ್ತಕ್ಕಂಥ ಅಕ್ಕಿ ಇದನ್ನು ನೀರಿನ ಸಮೇತ ಹಾಕ್ಯಂತ ಇದ್ದೀನಿ, ಯಾಕಂದರೆ ರುಬ್ಬಕ್ಕೂ ಬೇಕಲ್ಲ. ಇಷ್ಟು ಹಾಕ್ಕೊಂಡು ಇನ್ನೂ ಸ್ವಲ್ಪ ನೀರು ಇಡಿಸುತ್ತೆ ಅದು. ಇನ್ನೊಂದು ಸ್ವಲ್ಪ ಒಂದು ತೊಟ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣು ರುಬ್ಕೊಳ್ರಿ. ನುಣ್ಣಗೆ ಅಂದರೆ ನುಣ್ಣಗೆ ರುಬ್ಬ್ರಿ ನೋಡಿರಿ, ಈ ಥರ ಚೆನ್ನಾಗಿ ನುಣ್ಣು ರುಬ್ಕೊಂಡಾದ್ಮೇಲೆ ಅದನ್ನು ಕಡೆಗೆ ಒತ್ತಟ್ಟಿಗೆ ಇಡ್ರಿ. ಇವಾಗ ಏನು ಮಾಡ್ತೀರಪ್ಪ ಅಂತಂದರೆ ನೋಡಿ, ಒಂದು ನಾಲ್ಕು ವಿಸಿಲ್ ಹಾಕಿಸ್ಕೊಂಡಿದ್ದೀನಿ ನಾನು. ಸಣ್ಣೂರಿಗೆ ನಾನು ಚೂರು ಜಾಸ್ತಿ ಉರಿ ಇಟ್ಟಿದ್ದೆ, ಒಂದು ನಾಲ್ಕು ಒಂದು ಐದು ಹೆಚ್ಚು ಕಡಿಮೆ ನಿಮಗೆ ಗೊತ್ತಿರುತ್ತಲ್ಲ. ತೊಂಬತ್ತೈದು ಭಾಗ ಬೇಯಬೇಕು, ಆಯಿತಾ. ಇಲ್ಲ ತೊಂಬತ್ತು ಭಾಗ ಬೇಯಿಸಿ ನೀವು ಬೇಕಾದ್ರೆ ಒಂದು ಮಸಿತೀನಿ ಅಂತಂದರೆ ಅದನ್ನು ಕೂಡ ಅದು ನಿಮ್ಮ ಇಚ್ಛೆನ, ಅದು ನಿಮಗೆ ಗೊತ್ತಿರುತ್ತಲ್ಲ ನಿಮಗೆಲ್ಲ ಅವೆಲ್ಲ ಅಳತೆಗಳೆಲ್ಲ. ಅದನ್ನು ಯಾವ್ದು ಬೇ ನಿಮ್ಗೆ ಯಾವ್ದು ಅನುಕೂಲನೋ ಅದು ಮಾಡ್ಕೊಳ್ರಿ. ಇಲ್ಲಿ ಬೆಲ್ಲನೂ ಕರಗಿಸೋಕ್ಕೆ ಇಟ್ಕೊಂಡಿದ್ದೀನಿ. ಇದು ಏನಪ್ಪ ಅಂತಂದರೆ ಪಾಕ ತೆಗಿಯೋದೇನು ಬೇಡ, ಒಂಚೂರು ಕರಗಿಸ್ಕೋಬೇಕು, ಏನಾದರೂ ಕಸರು ಪಸರು ಏನಾದ್ರು ಇರ್ತವೆ ಅಂತೇಳಿ. ಅದು ಕರಗಿದಾದಮೇಲೆ ಸೋಸ್ಕೊಂಡು ಪಾಯಸಕ್ಕೆ ಹಾಕ್ಯಂಬೇಕಾಗುತ್ತೆ, ಹಾಕ್ಯಂಬೇಕು. ಅದಕ್ಕೆ ಬೆಲ್ಲ ಕರಗಿಸೋದಕ್ಕೆ ಒಂದು ಟೀ ಕುಡಿಯೋ ಕಪ್ನ ಒಂದು ಅರ್ಧ ಕಪ್ ನೀರು ಹಾಕೊಂಡ್ರೆ ಸಾಕು, ಆಯಿತಾ. ಅದನ್ನು ಪಾಕ ಬರಬೇಕು ಬರಬೇಕು ಅಂತ ಏನಿಲ್ಲ, ಅದು ಒಂದು ಚೆನ್ನಾಗಿ ಕುದ್ದು ಎಲ್ಲ ಕರಗಬೇಕು ಬೆಲ್ಲ ಎಲ್ಲ, ಅಷ್ಟಾದರೆ ಸಾಕು. ಅದನ್ನ ಕಡೆಗೆ ಇಡ್ರಿ ಸೈಡಿಗೆ. ಇವಾಗ ಇದು ಹೆಂಗೆ ಬೆಂದೈತೆ ನೋಡೋಣ ಬರ್ರಿ. ನೋಡಿರಿ, ಇದು ಚೆನ್ನಾಗಿ ಬೆಂದೈತೆ. ಬೇಳೆ ಸುತ್ತನೂ ಅದು ಬಾಯಿ ಬಿಟ್ಕೊಂಡಿರ್ಬೇಕು ಬೇಳೆ, ಆಯಿತಾ. ನೋಡಿರಿ ಎಷ್ಟು ಚೆನ್ನಾಗಿ ಬೆಂದೈತೆ ಅಂತೇಳಿ. ಹಿಂಗೆ ತಗೊಂಡು ಹಿಂಗೆ ಅಂದ್ವಿ ಅಂತಂದರೆ ಹಿಂಗೆ ಹಿಂಗೆ ನೋಡಿದ್ರೆ ನುಣ್ಣಗೆ ಇದಾಗಬೇಕದು. ಹ್ಞೂ ಅದೇ ಹೇಳಿದ್ನಲ್ಲ, ಇದು ರವೆ ಕಡಲೆಬೇಳೆ ಪಾಯಸ ಆದರೆ ಕಡಲೆಬೇಳೆ ಜಾಸ್ತಿ ಬೇಯಬಾರ್ದು. ಇದು ಬರೀ ಕಡಲೆಬೇಳೆ ಪಾಯಸ ಆಗಿರೋದ್ರಿಂದ ಇದು ಚೆನ್ನಾಗಿ ಬೇಯಬೇಕು, ಆಯಿತಾ. ನೋಡಿರಿ, ಸ್ವಲ್ಪ ಸುಮ್ಮನೆ ಚಮಚ್ದಾಗ ಒಂಚೂರು ಹಿಂಗೆ ಹಿಂಗೆ ಊರಾಡಿದ್ಕೇನೆ ಎಲ್ಲ ಕರ್ಕೊಂಬಿಡ್ತು, ಆಯಿತಾ. ನೂರಕ್ಕೆ ನೂರು ಕರಗಿಲ್ಲ, ಇದ್ದಾವೆ ಒಂದೊಂದು ಬೇಳೆಗಳು ನೋಡಿರಿ. ಹಿಂಗಂದರೆ ಬೇಳೆಗಳು ಕರಗಿ ಹಂಗಿದ್ದಾವೆ ಬೇಳೆ ಬೇಳೆ. ಒಂದು ತೊಂಬತ್ತು ಭಾಗ ಚೆನ್ನಾಗಿ ಬೆಂದೈತೆ, ಇನ್ನೊಂದು ಕಾಲು ಭಾಗ ಹಂಗೆ ಇದ್ದಾವೆ ಅಂತ ಇಟ್ಕೊಳ್ರಿ ಇಟ್ಕೊಳ್ರಿ. ನಾನು ಇಲ್ಲಿ ಸ್ವಲ್ಪ ನೀರನ್ನ ತೆಗೆದು ಒಂದು ಬಟ್ಲಿಗೆ ಹಾಕತ್ತಾ ಇದ್ದೀನಿ, ಯಾಕಂತಂದರೆ ಜಾರ್ ತೊಳೆದು ಹಾಕಬೇಕಲ್ಲ. ನಾನೀಗಾಗಲೇ ಇದಕ್ಕೆ ಜಾಸ್ತಿ ನೀರು ಹಾಕಿರೋದ್ರಿಂದ ಮತ್ತೇನು ತಣ್ಣೀರು ಬೆರೆಸಿ ಕುದಿಸೋದು ಅಂತೇಳಿ ಅದೇ ಬೇಳೆ ನೀರನ್ನ ಬೇರೆ ಬೇಳೆ ನೀರನ್ನ ಜಾರ್ ತೊಳೆದು ಹಾಕ್ತಾಯಿದ್ದೀನಿ. ನಿಮಗೇನಾದ್ರೂ ಬೇಳೆ ನೀರು ಕಡಿಮೆ ಆಗಿ ಗಟ್ಟಿಯಾಗಿತ್ತು ಅಂತಂದರೆ ಏನೂ ತೊಂದರೆ ಇಲ್ಲ, ನೀವು ತಣ್ಣೀರು ಹಾಕ್ಕೊಂಡು ಮತ್ತೆ ಕುದಿಸ್ಬೋದು, ಏನು ಏನಂದರೆ ಏನೂ ಆಗೋದಿಲ್ಲ, ಆಯಿತಾ. ಇದು ಸ್ವಲ್ಪ ನನಗೆ ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿ, ನಿಮ್ಗೆ ಗಟ್ಟಿಗೆ ಬೇಕಂತಂದರೆ ನಾನು ಹೇಳಿದ್ನಲ್ಲ, ಅಕ್ಕಿನ ಅರ್ಧ ಚಮಚದ ಬದಲು ಒಂದು ಚಮಚ ತಗೊಳ್ರಿ, ಬೇಳೆ ಬೇಯ್ಸೋಕೆ ಒಂಚೂರು ನೀರು ಕಡಿಮೆ ತಗೊಳ್ರಿ, ಅವಾಗ ಗಟ್ಟಿಗಾಗುತ್ತೆ, ಆಮೇಲೆ ಹೆಚ್ಚು ಕಡಿಮೆ ಆಗುತ್ತೆ ಅಷ್ಟೇ, ಆಯಿತಾ. ಇದು ನೋಡಿರಿ, ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿರೋದೆಲ್ಲನೂ ಇದಕ್ಕೆ ಹಾಕ್ಕೊಂಡು ಇವಾಗ, ಆಯಿತಾ. ಆಮೇಲಿಂದ ಬೆಲ್ಲ ನೋಡಿ, ಸಿಹಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ, ಬೆಲ್ಲದ ಸಿಹಿ ಹೆಚ್ಚಾಗೈತೆ ನೋಡಿಬಿಟ್ಟು, ಕಮ್ಮಿ ಆಗೈತೆ ಹೆಚ್ಚಾಗೈತೆ ಆದರೂ ನೀವೊಂದು ಇದಕ್ಕೆ ಒಂದು ಅಳತಿಗೆ ಹಾಕ್ಕೊಳ್ರಿ, ಅದು ನಿಮ್ಗೆ ಯಾವ ಥರ ಇಷ್ಟನೋ ಆ ಥರ ಮಾಡ್ಕೊಳ್ರಿ ಸಿಹಿ ಮಾತ್ರ, ಆಯಿತಾ. ನಾನು ಸ್ವಲ್ಪ ಕಡಿಮೆ ಆಯಿತು ಅಂತ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ಹಾಕ್ತೀನಿ ಇವಾಗ.
ಅದು ಸಿಹಿ ನಿಮ್ಮಿಚ್ಛೆ. ಯಾವುದೇ ಅಡುಗೆಗಳಾಗಲಿ ಉಪ್ಪು, ಹುಳಿ, ಖಾರ, ಸಿಹಿ ಇದು ನಿಮ್ಮಿಚ್ಛೆ. ನಿಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೊಳ್ಳಿ, ಕಡಿಮೆ ಬೇಕಂದರೆ ಕಡಿಮೆ ಹಾಕ್ಕೊಳ್ರಿ. ಯಾಕಂದರೆ ಇಲ್ಲೊಂದು ಇಲ್ಲೊಂದು ನಾವೊಂದು ಅಳತಿಗೆ ತೋರಿಸಿರ್ತೀವಿ, ಅದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಅದು ಒಬ್ಬೊಬ್ಬರದಿಗೆ ಒಂದೊಂದು ಥರ ಇಷ್ಟ. ಹಾಗಾಗಿ ಇಷ್ಟೆಲ್ಲ ಹಾಕಿದಾದಮೇಲೆ ಒಂಚೂರು ನಾವಿಲ್ಲೇನು ಒಣಶುಂಠಿ ಪುಡಿ ಕುಟ್ಟಿಟ್ಕೊಂಡಿದ್ದೀವಿ ಅದನ್ನು ಕೂಡ ಇದಕ್ಕೆ ಹಾಕೊಂಬಿಡೋಣ, ಆಯಿತಾ. ಹಾಕಿ ಇನ್ನೊಂದು ಸತಿ ಚೆನ್ನಾಗಿ ಗೂರಾಡ್ರಿ. ನೋಡಿರಿ, ಬೇಳೆಗಳಿದ್ದಾವೆ, ಇನ್ನೂ ಒಂದೊಂದು ಬೇಳೆಗಳಿದ್ದಾವೆ. ಇದು ಕುದ್ದು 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 ಸ್ವಲ್ಪ ಗಟ್ಟಿಗಾಗುತ್ತೆ. ನಾನು ಇದಕ್ಕೆ ಏನು ಮತ್ತೆ ಎಕ್ಸ್ಟ್ರಾ ನೀರು ಏನೂ ಹಾಕಿಲ್ಲ, ತಣ್ಣೀರು ಗಿಣ್ಣೀರು. ಅದೇನು ಬೇಳೆ ಬೇಯಿಸಿದ ನೀರಿತ್ತು ಅದನ್ನೇ ಜಾರ್ ತೊಳೆದು ಹಾಕಿರೋದು. ಹಂಗೆ ಒಂಚೂರು ಇಲ್ಲೇ ಒಂದು ಸೈಡಿಗೆ ಒಂಚೂರು ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿನೂ ಅವನ್ನು ಕೂಡ ಚೆನ್ನಾಗಿ ಹುರಿದು ಇದಕ್ಕೆ ಹಾಕ್ತಾಯಿದ್ದೀನಿ. ಅವನೇನು ಹಾಕಿದ್ರೆ ನಡೆಯುತ್ತೆ, ಹಾಕಿದ್ರೆ ನಡೆಯುತ್ತೆ, ಇದ್ರೆ ಹಾಕ್ರಿ, ಇಲ್ಲದ್ರೆ ಏನಾಗಲ್ಲ. ಅವೇನು ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಿರಿ, ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿ ಬಂದಿತ್ತು ಅಂತೇಳಿ. ಒಬ್ಬರೇ ಒಂದು ಕೊ ಹಂಗೆ ಕುಡಿದು ಕಣ್ಣು ಮುಚ್ಕೊಂಡಿದ್ದು ಕಣ್ಣು ಮುಚ್ಕೊಂಡು ಕುಡಿತಾ ಇದ್ದರೆ ಯಾಕಾದರೂ ಖಾಲಿ ಆಗುತ್ತೋ ಅಂತ ಅನ್ಬೇಕು, ಅಷ್ಟು ರುಚಿಯಾಗಿ ಬಂದಿರುತ್ತೆ ಇದು, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಇದೆಲ್ಲ ಹಾಕಿದಾದಮೇಲೆ ದ್ರಾಕ್ಷಿ ಗೋಡಂಬಿನೂ ಇದಕ್ಕೆ ಹಾಕಿದಾದಮೇಲೆ ಒಂದು ಮೂರು ನಿಮಿಷ ಚೆನ್ನಾಗಿ ಕುದಿಸ್ರಿ. ಯಾಕಂದರೆ ನಾವಲ್ಲಿ ಬೆಲ್ಲದ ಪಾಕ ಬೆಲ್ಲದ್ದು ಪಾಕ ಏನಿರುತ್ತೆ ಅದು ಚೆನ್ನಾಗಿ ಕುದ್ರೇನೆ ಅದು ಹಸಿ ವಾಸನೆ ಹೋಗಿ ಚೆನ್ನಾಗಿ ರುಚಿ ಕೊಡುತ್ತೆ ಅಲ್ವಾ. ಈಗ ಇದ್ರ ಒಂದು ಒಂದೆರಡು ಕಾಳು ಕಲ್ಲುಪ್ಪು ಹಾಕಿದೆ, ಒಂಚೂರು ಮಖ ತೀಡ್ದಂಗೆ ಇರಲಿ ಅಂತೇಳಿ. ಇಷ್ಟೆಲ್ಲ ಹಾಕಿದ ಮೇಲೆ ಒಂದು ಮೂರು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸ್ರಿ. ನಿಮ್ಗೆ ಇನ್ನೂ ಗಟ್ಟಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಕುದಿಸಿದ್ರೆ ಗಟ್ಟಿಗಾಗುತ್ತೆ. ಆಮೇಲೆ ತಣ್ಣಗಾದ್ಮೇಲೆ ಕೂಡ ಗಟ್ಟಿಗಾಗುತ್ತೆ, ಆಯಿತಾ. ಹಾಗಾಗಿ ಈ ಒಂದು ಹದಕ್ಕಿದ್ರೇ ಚೆನ್ನಾಗಿ. ಇಷ್ಟು ಮಾಡಿದ್ರಿ ಅಂತಂದರೆ ರುಚಿ ರುಚಿಯಾದ ಕಡಲೆಬೇಳೆ ಪಾಯಸ ರೆಡಿ ಆಗುತ್ತೆ. ಇನ್ನೊಂದು ರವೆ ಮತ್ತು ಕಡಲೆಬೇಳೆ ಹಾಕಿ ಮಾಡ್ತಕ್ಕಂಥ ಆ ಪಾಯಸನೂ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಸರಿ, ಹಂಗಾದರೆ ಈ ರೆಸಿಪಿ ಇಲ್ಲಿಗೆ ಮುಗೀತು. ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ, ಆಯಿತಾ. ಅಲ್ಲಿವರೆಗೂ ಕೂಡ ಟಾಟಾ, ಬಾಯ್ ಬಾಯ್.